ಗೃಹ ಸಚಿವ ಪರಮೇಶ್ವರ್ ಅವರಿಂದ ವಿನೂತನ ಕಾರ್ಯ ಶುರುವಾಗಿದೆ. ಮನೆ ಮನೆಗೂ ಖುದ್ದಾಗಿ ಪರಮೇಶ್ವರ್ ಅವರೇ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮನೆ ಮನೆಗೆ ಭೇಟಿ ನೀಡಿ ಸಮಸ್ಯೆ ಆಲಿಸಿದ್ದಾರೆ ಗೃಹ ಸಚಿವ dr g parameshwar ಅವರು. Bengaluru ಇನ ಗೋವಿಂದರಾಜನಗರದಲ್ಲಿ ಹಲವರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ರಾಜ್ಯದ ಎಲ್ಲ ಎಸ್ಪಿಗಳಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ಬೀಟ್ ವ್ಯವಸ್ಥೆ ಹೇಗಿದೆ, ಜನರ ರೆಸ್ಪಾನ್ಸ್ ಏನು, ಇದೆಲ್ಲದ್ರ ಬಗ್ಗೆ ಕೂಡ ಗೃಹ ಸಚಿವ dr g parameshwar ಅವರು ಮಾಹಿತಿ ಕಲೆ ಹಾಕಿರೋದು. ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಖುದ್ದಾಗಿ ಅವರೇ ಮನೆ ಮನೆಗೆ ಭೇಟಿ ನೀಡಿ ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಜನರ ರೆಸ್ಪಾನ್ಸ್ ಹೇಗಿದೆ, ಬೀಟ್ ವ್ಯವಸ್ಥೆ ಹೇಗಿದೆ, ಸರಿಯಾಗಿ ನಡೀತಾ ಇದೆಯಾ ಇಲ್ವಾ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕಿದ್ದಾರೆ ಗೃಹ ಸಚಿವ dr g parameshwar ಅವರು.
ವೆಯ್ಟ್ ಹಾಕ್ಬೇಡ.
ಏನು ಅಲ್ಲಾಡಿಸ್ಬೇಡ, ಮುಂದೆ ಹಂಗೆ ಬಿಡು.
ಅಣ್ಣ, ನನಗೆ ವೆಯ್ಟ್ ಹಾಕ್ಬೇಡ, ವೆಯ್ಟ್ ಹಾಕ್ಬೇಡ.
ಲೈಟ್ ಹಾಕಿದೆ.
ಹಾಕಿ ಮೇಡಮ್. ಸ್ವಲ್ಪ.